ಓಕೆ, ಇವಾಗ ನೋಡಿ ಅಲ್ಲಿಂದ ಬರ್ತಿದ್ದಾರೆ ಅಂತ ಹೇಳ್ದಲ್ಲ, ಲೈವಲ್ಲಿ ಬಂದಿದ್ದಾರೆ ಮಂಜುಳಾ ಅಂತೇಳಿ. ಮಂಜು, ಯಾವೂರಪ್ಪ?
Madeshwara.
Madeshwara ಬೆಟ್ಟ. ಮಾದೇಶ್ವರ ಬೆಟ್ಟದಿಂದ ಸರ್ಟಿಫಿಕೇಟ್ ತಗೋಬೇಕು ಅಂತ ಅವ್ರ ಅಕ್ಕ ತಂಗಿ ಮನೆಗೆ ಬಂದವರು, ಇಲ್ಲ ಮ್ಯಾಮ್ ಲೈವಲ್ಲೇ ಬರಕ್, ಫಂಕ್ಷನ್ ದಿನ ಬರೋಕ್ಕಾಗ್ಲಿಲ್ಲ, ಇಲ್ಲಿಗೆ ಬರ್ತೀವಿ ಅಂತ ಬಂದಿದ್ದಾರೆ. ಖುಷಿ ಆಗುತ್ತೆ. ಇಟ್ಕೊಳ್ಳಿ ನೋಡಿ, ಸರ್ಟಿಫಿಕೇಟ್ ತುಂಬಾ ಚೆನ್ನಾಗಿ ಕಲ್ತಿದ್ದಾರೆ. ಆ ಕಡೆ ಪಕ್ಕ ಯಾರು ಇರೋರು ವರ್ಕಿಗೆ ಬ್ಲೌಸ್ ಕೊಟ್ಟು ವರ್ಕ್ ಮಾಡಿಸ್ಕೊಂಡು ಬ್ಲೌಸು ಹೊಲಿಸ್ಕೊಳ್ಳಿ, ತುಂಬಾ ಚೆನ್ನಾಗಿ ಬ್ಲೌಸ್ ಹೊಲಿತಾರೆ. Okay, welcome.
Thank you.
Okay Manju, ಈಗ ಇದು ಕಲಿಯೋದಕ್ಕಿಂತ ಮುಂಚೆ ಏನ್ ಮಾಡ್ತಾ ಇದೆಯಪ್ಪ?
ಟೈಲರಿಂಗ್ ಮಾಡ್ತಾಯಿದ್ವಿ, ಒಂದು ಕುಚ್ಚೆಲ್ಲ ಹಾಕ್ತಾಯಿದ್ವಿ.
ಹ್ಮ್ ಹ್ಮ್
ಮನೇಲಿ ಕ್ಯಾಂಟೀನ್ ಮಾಡ್ತಾಯಿದ್ರು, ಸಪೋರ್ಟಾಗಿ.
ಸಪೋರ್ಟ್ ಆಗಿದೆ. ಕ್ಯಾಂಟೀನ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಸಪೋರ್ಟ್ ಇಟ್ಕೊಂಡು. ಆ ಟೈಮ್ ಇಲ್ಲ ಆದ್ರೂ ಮನೇಲಿ ಬ್ಲೌಸು ಕುಚ್ಚು ಎಲ್ಲ ಹಾಕೊಂಡು ಈಗ ಆರಿ ವರ್ಕು ಕಲಿತಾ ಇದ್ದೀನಿ ಮೇಡಮ್. ಒಂದು ಕಲ್ತ್ರೆ ಸಾಲದು, ಪ್ರತಿ ಒಂದು ನಮಗೆ ಗೊತ್ತಿರಬೇಕು ಅಂತ ಹೇಳ್ಬಿಟ್ಟು ಆರಿ ವರ್ಕ್ ಕ್ಲಾಸಿಗೆ ಸೇರ್ಕೊಂಡು ಮನೇಲೇ ಕುತ್ಕೊಂಡು ಬ್ಲೌಸು ಹೊಲ್ಕೊಂಡು ಕುಚ್ಚು, ಒಂದು ಸೀರೆ ನಮ್ಮ ಹತ್ರ ಬಂದ್ರೆ ಬೇರೆಯವ್ರಿಗೆ ಬಿಟ್ಕೊಡೋದೇ ಬೇಡ ಅಲ್ವಾ ಮಂಜು? <laughs> ಬಂದ ತಕ್ಷಣ ನಾವೇ ಒಂದು ಬ್ಲೌಸ್ ಹೊಲ್ಕೋಬೇಕು, ಅದ್ರ ಜೊತೆಗೆ ಇದನ್ನ ಆರಿ ವರ್ಕನ್ನು ನಾವೇ ಮಾಡಿಕೊಟ್ಟು, ಕುಚ್ಚು ನಾವೇ ಹಾಕೊಟ್ಟು, ಬ್ಲೌಸು ನಾವೇ ಹೊಲ್ಕೊಡ್ಬೇಕು, ಬ್ಲೌಸ್ ಬಿಸ್ನೆಸ್ನ ಡೆವಲಪ್ ಮಾಡಬೇಕು ಅಂತೇಳಿ ಸೇರ್ಕೊಂಡು ಕಲ್ತಿದ್ದಾರೆ. ತುಂಬಾ ಚೆನ್ನಾಗಿ ಕಲ್ತಿದ್ದಾರೆ. ಅದಕ್ಕೋಸ್ಕರ ಇವ್ರಿಗೆ ಸರ್ಟಿಫಿಕೇಟ್ ಕೊಡ್ತಾ ಇರೋದು. ಓಕೆ, ಮಂಜು ಬಗ್ಗೆ ಹೇಳಿ ಕುಮಾರಿ ಮ್ಯಾಮ್.
ಮೇಡಮ್, ಆ್ಯಕ್ಚುಲಿ ಮಂಜು ಅವರು ಸ್ಟಾರ್ಟ್ ಆದಾಗ, ಮೇಡಮ್ ನನಗೆ ಇದು ಬರ್ತಾನೆ ಇಲ್ಲ, ಬೇಸಿಕ್ ಸ್ವಿಚ್ಚೇ ಬರ್ತಾ ಇಲ್ಲ, ಎಲ್ಲರೂ ಕಲಿತಾ ಇದ್ದಾರೆ ಅಂತ ಇದ್ರು.
ಓಕೆ
ನಾನು ಹಾಕಿ ಹಾಕಿ ಅಂದೆ. ಆಮೇಲೆ ಒನ್ ವೀಕ್ ಆದಮೇಲೆ ಮೇಡಮ್ ನನಗೆ ಶಾಕ್ ಆಯಿತು, ಅಷ್ಟು ಕ್ಲೀನಾಗಿ ಹಾಕ್ತಾ ಇದ್ರು.
ಓಕೆ
ನಾನು ಅದೇ ಇವ್ರು ಬರ್ತಾ ಇಲ್ಲ ಅಂತ ಇದ್ದಾರೆ, ಹಿಂಗೆ ನೋಡಿದ್ರೆ ಎಕ್ಸ್ಪರ್ಟ್ ಆಗಿ ಹಾಕ್ತಾ ಇದ್ದಾರೆ ಅಂತ. ಆಮೇಲೆ ಇಲ್ಲ ಪ್ರಾಕ್ಟೀಸ್ ಮಾಡಿರ್ತಾರೆ ಇವರು ಅಂತ ತುಂಬಾನೇ ಚೆನ್ನಾಗಿ ಹಾಕ್ತಾ ಇದ್ರು.
ಇಲ್ಲ, Very good. ನಾನು ಮಂಜುನ ಬಗ್ಗೆ ಹೇಳ್ಬೇಕು. ನಾನು ಇಡೀ ಕ್ಲಾಸಲ್ಲಿ ಸ್ಟಾರ್ಟಿಂಗಲ್ಲಿ ಕೇಳಿದ್ರು ಕ್ವಶನ್, ಮ್ಯಾಮ್ ಕಲಿಬೋದಾ ಅಂತ. ಕಲಿಬೋದು ಕಲಿಯೋ ಅಂದೆ. ಬರ್ತಾ ಇಲ್ಲ ಮ್ಯಾಮ್, ಫಸ್ಟ್ನೇ ಕ್ಲಾಸ್ ನಾನು ಅಟೆಂಡ್ ಮಾಡಿದ್ದೆ, ಅವತ್ತಿನ ಬರಲ್ಲ ಬರಲ್ಲ ಅಂತಾನೆ ಹೇಳ್ತಾ ಇದ್ರು. ಒಂದು ವಾರ ಬಿಟ್ಕೊಂಡು ನಾನು ಇವ್ರ ಗ್ರೂಪ್ ನೋಡಿದ್ರೆ ಚೆನ್ನಾಗಿ ಬಂದಿದ್ದು ಯಾರ್ದು ಅಂತ ನೇಮ್ ನೋಡಿದ್ರೆ ಮಂಜುದು. ಖುಷಿ ಆಗಿತ್ತು, ವೆರಿ ಗುಡ್ ಅಂತ ಬಿಟ್ಟು ಕಳ್ಸಿದ್ದೆ. ನೋಡಿದ್ರ ತುಂಬಾ ಚೆನ್ನಾಗಿ ಆಗ್ತಾ ಇದಾರೆ. ವೆರಿ ಗುಡ್ ಮಂಜು, ಒಳ್ಳೇದಾಗ್ಲಿ, ಇನ್ನೂ ಎತ್ತರಕ್ಕೆ ಬೆಳೀರಿ. ಒಳ್ಳೇದಾಗ್ಲಿ ಕಂದ, ಒಳ್ಳೇದಾಗ್ಲಿ. ಓಕೆ, ಈ ಸೀಮಂಗೆ ಸರ್ಟಿಫಿಕೇಟ್ ಕೊಡೋಕೆ ಪಾಪ ಇವರು ಕೊಡಗಿನಿಂದ ಬಂದಿದ್ದಾರೆ. ಸರ್ಟಿಫಿಕೇಟ್ ಕೊಡೋಕೆ ಫಂಕ್ಷನ್ ದಿನ ಖಂಡಿತ ಬರಬೇಕಿತ್ತು, ಅವ್ರ ಯಜಮಾನರು ಎಲ್ಲರೂ ಕರ್ಕೊಂಡ್ ಬರ್ಬೇಕಿತ್ತು ಅಂತ. ಮಗಳಿಗೆ ಎಕ್ಸಾಮ್ ಇರೋ ಕಾರಣ ಬಂದಿಲ್ಲ. ಹೋದ್ ವಿಡಿಯೋದಲ್ಲಿ ನೋಡಿರ್ಬೇಕು, ಇಡೀ ಫ್ಯಾಮಿಲಿ ಕೂಡ ಬಂದಿತ್ತು. ನಾನು ಅವತ್ತು ಹೇಳಿದ್ದೆ, ಬಂದಿದ್ರು ಕೂಡ ಸರ್ಟಿಫಿಕೇಟ್ ತಗೊಂಡು ಹೋಗ್ಲಿಕ್ಕೆ. ಬಟ್ ಇವತ್ತು ಪ್ರೋಗ್ರಾಮ್ಗೆ ಬರೋಕ್ಕಾಗಲ್ಲ ಅಂತ ಇವತ್ತು ಬಂದು ಸರ್ಟಿಫಿಕೇಟ್ ಇಸ್ಕೊಂಡು ಹೋಗ್ತಾ ಇದ್ದಾರೆ. ತುಂಬಾ ಎತ್ತರಕ್ಕೆ ಬೆಳಿ ಸೀಮಾ, ಖುಷಿ ಆಗತ್ತೆ. ಬರೀ ಕಲ್ತಿರೋದಷ್ಟೇ ಅಲ್ಲ, ಇವ್ರು ಏನೇನ್ ಕಲ್ತಿದ್ದಾರೆ, ಟೈಲರಿಂಗ್ ಅಷ್ಟೇ ಪೂರ್ತಿ ಕಲ್ತ್ಕೊಂಡು ಕುಚ್ ಕ್ಲಾಸಿಗೆ ಸೇರ್ಕೊಂಡು ಅದನ್ನು ಕೂಡ ಕಲ್ತು ಇವಾಗ ಇದು ಆರಿ ವರ್ಕಿ ಕ್ಲಾಸಿಗೆ ಸೇರ್ಕೊಂಡು ಇದನ್ನ ಕಲ್ತಿದ್ದಾರೆ. ಅದ್ರ ಜೊತೆಗೆ ನೆಕ್ಸ್ಟ್ ಇಷ್ಟು ಕಲ್ತ್ರೆ ಸಾಕಾ? ಇಲ್ಲ ತಾನೆ, ಏನ್ ಮಾಡ್ಬೇಕು ನೆಕ್ಸ್ಟ್? ಒಂದು ಶಾಪ್ ಮಾಡ್ಕೋಬೇಕು, ಬಿಸ್ನೆಸ್ ಡೆವಲಪ್ ಮಾಡ್ಬೇಕು. ಅದಕ್ಕೆ ಸಪೋರ್ಟಿಂಗ್ಗೆ ಸಾರ್ ಇದಾರೆ, ಮಾಡ್ಕೊಡ್ತಾರೆ. ಅವ್ರು ಯಾವಾಗ್ಲೂ ಎಸ್ ಮ್ಯಾಮ್ ಅಂತಾನೆ ಇರ್ತಾರೆ, ಖುಷಿ ಆಗತ್ತೆ. ಇವಾಗ ಅವ್ರು ಶಾಪ್ ಮಾಡ್ತಾ ಇದಾರೆ, ಮೆಟೀರಿಯಲ್ ಎಲ್ಲ ಹಾಕೊಂಡು. ಅಲ್ಲ, ಇವ್ರಷ್ಟೇ ಕಲಿಯೋದಲ್ಲ, ಆ ಸರೌಂಡಿಂಗ್ ಅಲ್ಲವರು ಕಲೀಲಿ. ಅಲ್ಲಿ ಮೆಟೀರಿಯಲ್ ಸಿಗ್ತಾ ಇಲ್ಲ, ಅವ್ರಿಗೆಲ್ಲ ಸಿಕ್ಕಿದ್ರೆ ಅವರು ಕೂಡ ಕಲಿಬೋದು ಅನ್ನೋ ಉದ್ದೇಶದಿಂದ ಇವರು ಶಾಪ್ ಓಪನ್ ಮಾಡ್ತಾ ಇದಾರೆ. ಎಲ್ಲರೂ ಸಪೋರ್ಟ್ ಮಾಡಿ, ಅದ್ರ ಜೊತೆಗೆ ಬಂದು ಎಲ್ಲ ತಗೊಂಡೋಗ್ಬೇಕು, ಗೊತ್ತಿಲ್ಲ ಅಂದ್ರೆ ವರ್ಕ್ ಕೂಡ ಮಾಡಿಸ್ಕೊಂಡು ಹೋಗ್ಬೇಕು. ಮುಂದೆ ಕಲ್ಸೋ ಮಟ್ಟಕ್ಕೆ ಬೆಳಿಬೇಕು ಕಂದ.
Very good.
ಆಶೀರ್ವಾದ, ಮ್ಯಾಮ್ ಆಶೀರ್ವಾದ.
ಖಂಡಿತ ಕಂದ, ಇಟ್ಕೊಳ. All the best. ಏನಾದ್ರು ಹೇಳ್ತೀಯಾ?
ಮೇಡಮ್, ಅಲ್ಲೇ ಎಲ್ಲ ಫೋಟೋ ಹೊಡ್ಸ್ಕೊಳ್ಳಿ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂದರೆ, ಒಂದೊಂದೇ ಬ್ಯಾಚು ಆರಿ ವರ್ಕ್ ಕ್ಲಾಸು ಮುಗಿತಾ ಇದೆ. ನೆಕ್ಸ್ಟ್ ನೀವು ಕಲಿಬೇಕಾ? ಸಂಪಾದನೆ ಜಾಸ್ತಿ ಮಾಡ್ಕೋಬೇಕಾ? ಎಸ್, ಇವಾಗ ನಮ್ಮ ಕಲ್ತಿರೋರು ನಮ್ಮ ಹುಡುಗಿರೆಲ್ಲ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ಅವರೆಲ್ಲ ಒಂದು ಬ್ಯಾಚ್, ಎರಡು ಬ್ಯಾಚ್ ಕಂಪ್ಲೀಟ್ ಆಗಿದೆ. ನೆಕ್ಸ್ಟು 3D work ಮತ್ತು 5D work ಶುರು ಆಗ್ತಾ ಇದೆ. ಅದಕ್ಕೆ ಜಾಯಿನ್ ಆಗಿದ್ದಾರೆ. ಸೊ ಅವ್ರ ಅನಿಸಿಕೆ ಏನು ನೀವು ಅನ್ಕೋಬೋದು, ಮ್ಯಾಮ್ ಆನ್ಲೈನಲ್ಲಿ ಕಲಿಬೋದಾ ಕ್ವಶನ್ ಮಾರ್ಕ್ ತುಂಬ ಜನ ಕಾಡ್ತಾ ಇರುತ್ತೆ. ಒಬ್ರು ಇಬ್ಬರಲ್ಲ, ಫೋನ್ ಮಾಡಿದವರೆಲ್ಲ ಕಲಿಬೋದಾ ಕಲಿಬೋದಾ ಅಂತಾರೆ. ನಮ್ಮ ಹುಡುಗಿರೆಲ್ಲ ಇಲ್ಲಿ ಕಾಯ್ತಾ ಇದ್ದಾರೆ. ಅವ್ರು ಹೆಂಗ್ ಕಲ್ತಿದ್ದಾರೆ, ಅವ್ರ ಅನಿಸಿಕೆ ಏನು ಅಂತ ನೀವೇ ಕೇಳಿ, ಕಲಿಬೋದಾ ಇಲ್ವಾ ಅಂತ ನೀವೇ ಜಾಯಿನ್ ಆಗ್ರು ಅಂತೆ. ಓಕೆ ರಂಜಿತಾ, ಹೇಳು ಕಂದ, ಆನ್ಲೈನಲ್ಲಿ ಕಲಿಬೋದಾ ಕ್ವಶನ್ ಮಾರ್ಕ್?
ಕಲಿಬೋದು ಮ್ಯಾಮ್. ನನ್ಗೆ ರಿಂಗ್ ಅಂದ್ರೆ ಏನು ಅಂತಾನೆ ಗೊತ್ತಿರ್ಲಿಲ್ಲ, ನೀಡಲ್ ಅಂದ್ರೆ ಏನು ಅಂತಾನೆ ಗೊತ್ತಿರ್ಲಿಲ್ಲ. ಇವಾಗ ಚೆನ್ನಾಗಿ ಕಲ್ತಿದ್ದೀನಿ ಮ್ಯಾಮ್, ಮಾಡ್ಬೋದು.
ಮಾಡ್ಬೋದು. <laughs> ವೆರಿ ಗುಡ್.
ಕಲಿಬೋದು.
ಕಲಿಬೋದು, ಕಲ್ತಿದ್ಯಾ ಕೂಡ. ಅದಕ್ಕೆ ತಕ್ಕನಾಗೆ ಸರ್ಟಿಫಿಕೇಟು, ಮೆಡಲ್ಲು, ಗಿಫ್ಟು ಎಲ್ಲ. ಖುಷಿ ಇದೆಯಾ, ಬೇಜಾರಿದ್ಯಾ? ನಾನೇ ಖುಷಿ ಇದೆ ಅಂತ ಕೇಳಬಾರ್ದು.
ಮ್ಯಾಮ್, ತುಂಬಾ ಖುಷಿ ಇದೆ.
ತುಂಬ ಖುಷಿ ಇದೆ. Next full success. ಇವ್ರು ಒಂದು ಕ್ಲಾಸ್ ಅಟೆಂಡ್ ಮಾಡ್ತಾರೆ. ಯಾಕೆ ನಾನು ಅವಳನ್ನೇ ಫಸ್ಟ್ ಕೇಳಿದೆ ಅಂದರೆ, ಅಟ್ ಎ ಟೈಮು ನನ್ನ ಕ್ಲಾಸು, ಆ ಡಿಸೈನ್ ಕ್ಲಾಸು, ಇವಾಗ ಬೋಟಿ ಕ್ಲಾಸಿಗೆ ಸೇರ್ಕೊಂಡಿದ್ದಾರೆ. ಬೋಟಿ ಕ್ಲಾಸ್ ಆದಮೇಲೆ ಕುಚ್ಚು ಕ್ಲಾಸ್, ಕುಚ್ಚು ಮುಗಿಸ್ಕೊಂಡು ಆರಿ ಬೋಟಿ ಕ್ಲಾಸ್ ಮುಗಿಸ್ಕೊಂಡು ಆರಿವರೆಗೂ ಕಂಟಿನ್ಯೂಸ್ ಆಗಿ ಕುತ್ಕೊಂಡು ಕ್ಲಾಸ್ ಕಲಿತಾ ಇದ್ದಾರೆ. ಅದು ಚಿಕ್ಕ ಮಗು ಇಟ್ಕೊಂಡು. ಕೆಲವ್ರು ಅಂತೀರಾ, ಮಕ್ಕಳು ಚಿಕ್ಕ ಮ್ಯಾಮ್, ಕಲಿಬೋದಾ, ಬರೀ ನೀವು ಕಲಿಬೋದಾ ಕಲಿಬೋದಾ ಅಂತ ನೀವು ಮನೇಲೇ ಕೂತಿರ್ತೀರಾ. ಕಲಿತು ಸಾಧನೆ ಮಾಡಿದ್ದಾರೆ ಇವರು. ಅಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ. ವೆರಿ ಗುಡ್ ಕಂದ.
ಯಾವ್ದುವೆ ಕಷ್ಟಪಟ್ಟು ಮಾಡಬಾರ್ದು ಮ್ಯಾಮ್, ಇಷ್ಟಪಟ್ಟು ಮಾಡಿದ್ರೆ ಯಾವ್ದು ಕಷ್ಟ ಆಗಲ್ಲ.
ವೆರಿ ಗುಡ್. ಇದು ಬರ್ಬೇಕಪ್ಪ ನಮ್ಮ ಸ್ಟೂಡೆಂಟ್ ಅಂದ್ರೆ. ನಾನು ಹೇಳಲ್ವಾ, ನಾನು ಹೆಂಗೋ ನಮ್ಮ ಟೀಚರ್ಸು ಹಂಗೆ, ನಮ್ಮ ಸ್ಟೂಡೆಂಟ್ಸು ಹಂಗೆ ಅಂತ. ಅವಳು ಅದೇ ಥರ ನೀವುಗಳು ಕೂಡ ಎಲ್ಲರೂ ಕಲಿಬೋದು. ನೆಕ್ಸ್ಟ್ ನಮ್ಮ ಶಾಲಿನಿ, ಹೇಳಪ್ಪ.
ತುಂಬಾ ಖುಷಿ ಆಯ್ತು. ನಾನು ಫಸ್ಟ್ ಆಗತ್ತಾ ಇಲ್ವಾ ಇದು ಕಲಿಯೋಕೆ ತುಂಬಾ ಕಷ್ಟ ಅನಿಸ್ತಾ ಇತ್ತು ಮ್ಯಾಮ್.
ಓಕೆ.
ಇವಾಗ ನಾವು ಮಾಡ್ತಾ ಮಾಡ್ತಾ ತುಂಬಾ ಇದು ಈಸಿನೇ ಅನಿಸ್ತಾ ಇದೆ ಮ್ಯಾಮ್. ಅಷ್ಟೇನು ಕಷ್ಟ ಇಲ್ಲ, ತುಂಬಾ ಈಸಿ ಇದೆ. ನಮ್ನಮ್ದು ವರ್ಕ್ ಮಾಡ್ಕೋಬಹುದು ಅಂತ ನನ್ಗೆ ಅನಿಸ್ತಾ ಇದೆ ಮ್ಯಾಮ್.
ಕ್ಯಾಮ್ರಾಗಳು ಆನ್ ಮಾಡ್ಕೊಳ್ರು ಅವರು. ಶಾಲಿನಿ ಅವ್ರದ್ದು ಪಾರ್ಲರ್ ಕೂಡ ಇದೆ. ಟೈಮ್ ಇಲ್ಲ ಪಾಪ ಅವರು. ಎರಡು ರಿಂಗ್ ತರಿಸ್ಕೊಂಡಿದ್ದಾರೆ. ಎರಡು ರಿಂಗ್ ತರಿಸ್ಕೊಂಡು ಒಂದು ಮನೇಲೂ ಮಾಡ್ತಾರೆ, ಒಂದು ಶಾಪಲ್ಲೂ ಇಟ್ಕೊಂಡು ಮಾಡ್ತಾರೆ. ಅವ್ರ ಬ್ಯಾಕ್ ಫ್ರಂಟ್ ಕ್ಯಾಮ್ರಾ ಆನ್ ಆಗ್ತಾ ಇಲ್ಲ ಅವ್ರಿಗೆ.
ಸ್ವಲ್ಪ ರಿಪೇರಿ ಬೆಂಗಳೂರಿಗೆ ಹೋಗ್ಬೇಕು, ಟೈಮ್ ಆಗ್ತಾ ಇಲ್ಲ.
ಬನ್ನಿ ನಾವು.
ಸರಿ ಮ್ಯಾಮ್.
ಓಕೆ, ತಮಾಷೆ ಮಾಡಿದೆ ಕಂದ. ಓಕೆ, ನೆಕ್ಸ್ಟು ಸುಮಿತ್ರಾ ಹೇಳಪ್ಪ. ಇವರು ಸುಮಿತ್ರನೂ ಅಷ್ಟೇ. ಏನಕ್ಕೆ ಇವತ್ತು ನೆಟ್ವರ್ಕ್ ಇಶ್ಯೂ ಇದೆ ಅನ್ಕೊಂತೀನಿ, ಅಲ್ಲಿ ಬರ್ತಾ ಇಲ್ಲ. ಇಲ್ಲಿ ನೋಡ್ರು ನಮ್ಮ ಸುಮಿತ್ರಾ, ಇವರು ಆರಿ ವರ್ಕು ಕಲಿತು ಕುಚ್ಚು ಅಟ್ ಎ ಟೈಮ್. ಇವರು ಕೂಡ ಹಳ್ಳಿಲಿರೋದು, ಇವ್ರಿಗೂ ನೆಟ್ವರ್ಕ್ ಸಿಗಲ್ಲ. ಇವತ್ತು ಇಲ್ಲಿ ಇದು ಕೂಡ ಇಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಆಗಿದೆ. ಹಳ್ಳಿಲಿ ಇನ್ನು ಎಷ್ಟು ನೆಟ್ವರ್ಕ್ ಪ್ರಾಬ್ಲಮ್ ಆಗಲ್ಲ, ನಮ್ಮ ಸಿಟಿಗೆ ಒಂದೊಂದ್ಸಲ ಆಗ್ತಾ ಇರುತ್ತೆ. ಅವ್ರು ಎರಡೂ ಕ್ಲಾಸ್ನು ಕಲ್ತ್ಕೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ. ವೆರಿ ಗುಡ್ ಕಣ. ನೆಕ್ಸ್ಟು ಹೇಳು ಕಂದ, ನಿನ್ನ ಬಗ್ಗೆ ಹೇಳಪ್ಪ.
ಕಲಿಬೇಕು ಅನ್ನೋದು ಗೊತ್ತಿರ್ಲಿಲ್ಲ.
ಹೌದಾ? ಓಕೆ. ಈಗ ಏನನ್ಸುತ್ತೆ?
ಈಗ ಈಸಿಯಾಗಿ ತುಂಬಾ ಖುಷಿ ಆಗಿದೆ ಮ್ಯಾಮ್.
ತುಂಬ ಖುಷಿಯಾಗಿದೆ. ಮೇಡಮ್ ಹೇಗೆ ಹೇಳ್ಕೊಟ್ಟಿದ್ದಾರೆ? ಬನ್ನಿ, ಚೇರ್ ಹಾಕೊಂಡು.
ಚೆನ್ನಾಗಿ ಹೇಳ್ಕೊಟ್ಟಿದ್ದೀರಾ ಮ್ಯಾಮ್.
ಅದೇ ಕಂಪ್ಲೇಂಟ್ ಮ್ಯಾಮ್.
ಏನಪ್ಪ?
ಕೇಳ್ದಾಗೆಲ್ಲ ಹೇಳ್ತಾ ಇರ್ತಾರಲ್ಲ, ಅದೇ ಕಂಪ್ಲೇಂಟ್.
ಅದೇ ಕಂಪ್ಲೇಂಟ್. ಕೇಳಿ ಕೇಳಿದಾಗಲ್ಲ ಅವ್ರು ಹೇಳಿದ್ರಲ್ಲ, 20 ಸಲ ಕೇಳಿದ್ರೆ 40 ಸಲ ಹೇಳ್ಕೊಡ್ತಾರಲ್ಲ, ಅದೇ ಕಂಪ್ಲೇಂಟ್ ಅವ್ರ ಮೇಲೆ. ಇವತ್ತು ಮ್ಯಾಮ್ ರಜಾ ಬೇಕು, ಹುಷಾರಿಲ್ಲ ಅಂದರು. ಇಲ್ಲ, ಲೈವ್ ಕ್ಲಾಸ್ ತಗೊಂತಿದ್ದೀನಿ, ಬರಲೇಬೇಕು ಅಂದೆ. ನಾನು ಅಲ್ಲೇ ಮಲ್ಕೊಂತೀನಿ, ಇಲ್ಲೇ ಮಲ್ಕೊಂಡ್ರು ಪರವಾಗಿಲ್ಲ, ಕ್ಲಾಸ್ ಬರಬೇಕು, ನಾವು ಬರ್ತೀವಿ ತಾನೇ, ಹುಷಾರಿಲ್ಲ ಅಂದ್ರು ನೀವು ಬರಬೇಕು ಅಂತ ಹೇಳಿ ಕರೆದಿದ್ದೀನಿ, ಬಂದು ಕೂತಿದ್ದಾರೆ ನೋಡಿ. ಪಾಪ ಹುಷಾರಿಲ್ಲ ಆದರೂ ಕ್ಲಾಸ್ ಅಟೆಂಡ್ ಮಾಡಿದ್ದಾರೆ. ಎದಿನೇ ಪ್ರತಿಯೊಬ್ಬರು ನಿನ್ಗಳು ಅಷ್ಟೇ, ಹುಷಾರಿಲ್ಲ ಅಂದ್ರು ಎಷ್ಟು ಸಿನ್ಸಿಯರಾಗಿ ಮಾಡ್ತಾ ಇರ್ತಾರಲ್ಲ, ಖುಷಿ ಆಗುತ್ತೆ ಕಣ. ಓಕೆ, ವಸಂತ ನೀನಪ್ಪ ಹೆಂಗ್ ಕಲಿತಾ ಇದೆಯೋ?
ಚೆನ್ನಾಗಿ ಕಲ್ತಿದ್ದೀನಿ ಮೇಡಮ್. ಯಾವ್ದಾದ್ರು ಡಿಸೈನ್ ನೋಡಿದ್ರು ನಾವು ಹಾಕ್ತೀನಿ ಅನ್ನೋ ಕಾನ್ಫಿಡೆಂಟ್ ಬಂದಿದೆ ನಮಗೆ. ಅದೇ ಒಂದು ಖುಷಿ.
ವೆರಿ ಗುಡ್. ಹೌದು, ಅದೇ ಬರ್ಬೇಕಿರೋದು. ಮೇಡಮ್ ಇಷ್ಟು ಹೇಳ್ಕೊಟ್ರೆ ನೀವು ಇಷ್ಟು ಮಾಡಬೇಕು.
ತುಂಬಾ thanks madam, ಈ ತರ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ.
ಏನ್ ಕಂದ?
ಕುಮಾರಿ ಮ್ಯಾಮ್ಗೂ ನಿಮ್ಗೂ thanks madam. ಗುರುಗಳಿಗೆ ಎಷ್ಟು thanks ಹೇಳಿದ್ರು ಸಾಧ್ಯ ಇಲ್ಲ.
ಹಾ ಹಾ ಹಾ
ಚೆನ್ನಾಗಿ ಹೇಳ್ಕೊಟ್ಟಿದ್ದೀರಾ ನಮಗೆ. ನಾವ್ ಏನಾದ್ರೂ ಇವಾಗ ಡಿಸೈನ್ ನೋಡಿದ್ರು ಇದು ನಾವು ಮಾಡ್ತೀವಿ ಅನ್ನೋ ರೇಂಜಿಗೆ ನಾವು ಬಂದೀವಿ.
ಮಾಡ್ತೀವಿ ಅಂತ ಬಂದೆ. ಹೌದು, ಡಿಸೈನ್ ಯಾವ್ದು ಕೊಟ್ಟರು ಮಾಡ್ಕೊಡ್ತೀವಿ. ಕಸ್ಟಮರ್ ಬನ್ನಿ ಬನ್ನಿ ಅಂತ ಇರಬೇಕು.
Yes ma'am.
ಯಾವ ಊರು ಪುಟ ನಿಂದು?
ನಂದು ಬಳ್ಳಾರಿ ಹತ್ರ ಡಿ ಕಗ್ಗಲ್ ಮೇಡಮ್, ಹಳ್ಳಿ ಊರು.
ಕೇಳಿಸ್ಕೊಂಡ್ರೇನ್ರಿ? ಬಳ್ಳಾರಿ ಹತ್ರ
ಡಿ ಕಗ್ಗಲ್ ಮೇಡಮ್, ಕಗ್ಗಲ್.
ಡಿ ಕಗ್ಗಲ್ಲು ಹಳ್ಳಿ. ಆ ಸರೌಂಡಿಂಗ್ ಸಿಟಿಲಿ ಇರೋರು ಕೂಡ ಅಲ್ಲಿ ಹೋಗಿ ಮಾಡ್ಕೊಡಿ. ನಮ್ಮ ಹುಡುಗಿ ತುಂಬಾ ಚೆನ್ನಾಗಿ ಆಗ್ತಾ ಇದಾರೆ ಆರಿ ವರ್ಕ್ದು. ಬಂದು ನೀವು ಕೊಟ್ಟು ಮಾಡಿಸ್ಕೋಬೇಕು, ಆರ್ಡರ್ಗಳು ಸಿಗ್ಬೇಕು ಅವ್ರಿಗೆಲ್ಲ ಪಟಾಪಟ್ ಅಂತ. ನಿಮ್ಮ ಸೈಡ್ ಇರ್ತೀರ, ಅಕ್ಕಪಕ್ಕರು ನಮ್ಮೂರವ್ರ ಕಲಿತಾ ಇದಾರೆ ಗೊತ್ತೇ ಇಲ್ಲ ಅಂತ ಅನ್ಕೊಂತಾ ಇರ್ತೀರಾ. ಇನ್ನೂ ಗ್ರ್ಯಾಂಡ್ ಡಿಸೈನ್ಸ್ ಎಲ್ಲ ಮುಂದೆ ಮಾಡ್ತಾರೆ. ಇವಾಗ ನೋಡಿ ತುಂಬಾ ಚೆನ್ನಾಗಿ ಮಾಡ್ತಾ ಇದಾರೆ. ಆರ್ಡರ್ಗಳಿದ್ರೆ ತಗೊಂಡೋಗಿ ಕೊಡಿ. ಓಕೆ ಸುಮಿತ್ರಾ, ನಿಮ್ಮೂರು ಹೇಳಕ್ಕದ?
ಹೊರನಾಡು ಮ್ಯಾಮ್.
ಯಾವ ಊರಪ್ಪ?
ಹೊರನಾಡು, ಕಳಸ.
ವರ್ನಾಡು, ಕಳಸ ಹತ್ರದಲ್ಲಿ ತೆಗಿಯೋ. ಕಳಸ ವರ್ನಾಡು ಆ ಸರೌಂಡಿಂಗ್ ನಮ್ಮ ಸುಮಿತ್ರಾ ಅನ್ನೋರ ಹತ್ರ ಕಾಂಟ್ಯಾಕ್ಟ್ ಮಾಡಿ. ಇಲ್ಲೇ ಇದ್ದಾರೆ ಇವರೇ ಸುಮಿತ್ರಾ.
ಹೊರ್ನಾಡ ಆ ಸರೌಂಡಿಂಗ್ ಎಲ್ಲ ಎಲ್ಲ ಹಳ್ಳಿಯಲ್ಲಿ ಇರೋರೇನೆ, ಸಿಟಿಲಿ ಇರೋರಲ್ಲ. ಅಲ್ಲಿ ಹಳ್ಳಿಲಿ ಇದ್ಕೊಂಡು ಬೆಂಗಳೂರಿಗೆ ರೀಚ್ ಮಾಡ್ಕೊಂಡು ನೋಡಿ ಹೆಂಗ್ ಕಲಿತಾ ಇದಾರೆ ಅವರು. ತುಂಬಾ ಚೆನ್ನಾಗಿ ಕಲ್ತಿದ್ದಾರೆ. ಆ ಸರೌಂಡಿಂಗ್ ಅಲ್ಲಿ ಆ ಕಡೆ ಅಕ್ಕಪಕ್ಕ ಮನೆಯವರಿದ್ರೆ ಅಂಗಡಿಗೆ ಹೋಗಿ ಕೊಡೋದ್ಕಿಂತ ಮನೇಲಿ ಮಾಡೋರಿಗೆ ಕೊಡ್ರು. ನಾವು ಶಾಪ್ ಇಟ್ಕೊಂಡಿದೀವಿ, ಇದೇನಪ್ಪ ಹಿಂಗಂತಾರೆ ಅಂತ ಬೈಕೋಬೇಡಿ ಶಾಪ್ ಇಟ್ಕೊಂಡಿರೋರು. ಯಾಕೆಂದ್ರೆ ಶಾಪ್ ಇರೋರಿಗೆ ಹೊರಗಡೆಯಿಂದ ತುಂಬಾ ಆರ್ಡರ್ಗಳು ಬರುತ್ತೆ. ಮದ್ವೆ ಆರ್ಡರ್ ಇರ್ಬೋದು, ಮತ್ತೊಂದು ಆರ್ಡರ್ಗಳು ಬರುತ್ತೆ. ಸಿಂಪಲ್ ಆರ್ಡರ್ಗಳು ಮನೆಯವ್ರಿಗೆ ಕೊಟ್ಟು ಮಾಡಿಸ್ದಾಗ ಏನಾಗುತ್ತೆ, ಅವ್ರದ್ದು ಒಂದ್ ಸ್ವಲ್ಪ ಡೆವಲಪ್ ಮಾಡ್ಕೊಂಡು ಅವರು ಶಾಪ್ ಮಾಡ್ಕೊಳ್ಳಿ ಅಲ್ಲ. ಒಬ್ಬರು ಬೆಳೆಯೋದ್ಕಿಂತ ಹತ್ತಾರು ಜನ ಬೆಳೆದ್ರೆ ಎಲ್ಲರೂ ಖುಷಿ ಪಡ್ಬೇಕಲ್ವಾ, ಎಲ್ಲರೂ ಚೆನ್ನಾಗಿರ್ಬೋದಲ್ವಾ? ಅವ್ರ ಅಕ್ಕಪಕ್ಕ ಇರೋರು ಖಂಡಿತವಾಗ್ಲೂ ಸುಮಿತ್ರನ್ಗೆ ಆರ್ಡರ್ಗಳನ್ನ ಕೊಡಿ. Okay, next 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 Kavya. ಇವತ್ತು ನಮ್ಮ ಕಾವ್ಯ ಹುಷಾರಿಲ್ಲದೆ ಹೆಂಗ್ ಕೂತವಳು ನೋಡು. ಬಾ ಕಾವ್ಯ, ಹೇಳಕ್ಕಂತ ಯಾವ ಊರಪ್ಪ ನಿಮ್ದು?
ನಾಗಮಂಗ್ಲ ಹತ್ರ ಮ್ಯಾಮ್.
ನಾಗಮಂಗ್ಲದ ಹತ್ರ. ಹಳ್ಳಿನಾ?
ಅಲ್ಲಿ.
ಹಳ್ಳಿ. ಎಲ್ರು ನಮ್ಮ ಹುಡುಗಿರೆಲ್ಲ ಹಳ್ಳಿಯವರೇ ನೋಡಿ. ಹಳ್ಳಿಲಿ ಕಲ್ತ್ಕೊಂಡು ದಿಲ್ಲಿ ಹೋಗೋ ಮಟ್ಟಕ್ಕೆ ಬೆಳೀತಾ ಇದಾರೆ ಅವರು, ಖುಷಿ ಪಡ್ಬೇಕು. ಓಕೆನಾ? ನಿಮ್ದು ಅಲ್ಲಿ ಇಟ್ಕೊಂಡು ಅವರು ತುಂಬಾ ಚೆನ್ನಾಗಿ ಕಲಿತಾರೆ, ತುಂಬಾ ಲವಲವಿಕೆಯಿಂದ ಇದ್ದಾಳೆ ಇವಳು. ಏನ್ ಕೊಟ್ರು ಮಾಡೋ ಥರ ಇದ್ದಾರೆ. ಬಟ್ ಇವತ್ತು ಹುಷಾರಿಲ್ಲ ಅಂತ ಹಂಗೆ ಕೂತಿದ್ದಾರೆ ಅಷ್ಟೇನೆ. <laughs> ಇನ್ನೂ ಚೆನ್ನಾಗಿ ಎಲ್ಲ ಕಲಿತು ನಿಮ್ಮದೇ ಆದ ಒಂದು ಬೋಟಿಕ್ ಓಪನ್ ಮಾಡ್ಕೋಬೇಕು. ಹಳ್ಳಿಲಿ ಬೋಟಿಕ್ ಓಪನ್ ಮಾಡೋಕೆ ಸಾಧ್ಯನಾ ಅಂದರೆ, ಹಳ್ಳಿಲಿ ಮಾಡಿದ್ರೆ ಆರ್ಡರ್ಗಳು ಬರಲ್ಲ. ನೀವು ಸಿಟಿಲಿ ತಗೊಂಡು ಮಾಡಬೇಕು. ಅವಾಗ ಕಾಂಟ್ಯಾಕ್ಟ್ನ ಬೇರೆ ಕಡೆಯಿಂದ ಬೆಳೆಸ್ಕೋಬೇಕು. ಹೇಗೆ ಅಂತ ಮುಂದೆ ಮುಂದೆ ಹೋಗ್ತಾ ಹೇಳ್ತಾ ಹೋಗ್ತೀನಿ ನಾನು. ಓಕೆ, ನಮ್ಮ ಸುನೀತಾ ಕೇರಳ ಅನ್ಸುತ್ತಲ್ಲ ಇವರು. ಹಾಯ್ ಸುನೀತಾ,
ಮೇಡಮ್.
ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ ಮೇಡಮ್.
ಚೆನ್ನಾಗಿದ್ದೀರಾ? ಓಕೆ, ನೋಡಿ ಕೇರಳದಿಂದ ಸೇರ್ಕೊಂಡು ಕಲಿತಾ ಇದ್ದಾರೆ. ಕನ್ನಡ ಎಲ್ಲ ಅರ್ಥ ಆಗತ್ತಲ್ಲ ಪುಟ?
ನಾವು ಕನ್ನಡದವರೇ ಮೇಡಮ್, ಸಿರ್ಸಿ ನಮ್ದೂರು.
ಸಿರ್ಸಿ ಸಿದ್ದಾಪುರ.
ಹಾ, ಸಿರ್ಸಿ ಸಿದ್ದಾಪುರ.
ಹಂಗಾಗಿ ಕೇರಳಕ್ಕೆ ಕೊಟ್ಟು ಮದುವೆ ಮಾಡಿದಾರಾ ಇಲ್ಲ ಗಂಡನ ಮನೆನಾ?
ಇಲ್ಲ ಇಲ್ಲ, ನಮ್ ಮನೆಯವ್ರು ಬ್ಯಾಂಕಲ್ಲಿ ಇದಾರ, ಟ್ರಾನ್ಸ್ಫರ್ ಆಗಿ ಇಲ್ಲಿ ಬಂದಿರೋದು, 2 ವರ್ಷ ಆಯ್ತು.
ಬ್ಯಾಂಕಲ್ಲಿದ್ದಾರೆ. ಓಕೆ, ಬ್ಯಾಂಕಲ್ಲಿದ್ದಾರೆ. ಹಂಗಾಗಿ ನೀವು ಇದಕ್ಕೆ ಹೋಗಿರೋದು, ಯಾವುದಕ್ಕೆ? ಕೇರಳಕ್ಕೆ ಹೋಗಿರೋದು.
ಔಟ್ ಆಫ್ ಸ್ಟೇಟ್ ಹಾಕಿದ್ದಾರೆ, ಹಾಗಾಗಿ ಇಲ್ಲಿ ಬಂದಿದ್ದು.
ಓಕೆ. ಓಕೆ. ಅಲ್ಲಿ ಅಕ್ಕಪಕ್ಕದವ್ರಿಗೆಲ್ಲ ಹೇಳಿ ಸೇರ್ಕೊಳ್ಳಿ ಅಂತ. <laughs> ಭಾಷೆ ಗೊತ್ತಿಲ್ಲ, ನಾವೆಂತ ಮಾಡೋದು? ಮಲಯಾಳಲ್ಲಿ ಮಾತಾಡೋಕ್ ಬರಲ್ವಲ್ಲ ನಮ್ಮ ಮೇಡಮ್ಗೆ. <laughs> ಇಲ್ಲ, ತುಂಬಾ ಜನ ಹೊರಗಡೆಯಿಂದ ಫೋನ್ ಮಾಡ್ತಾರೆ ನನಗೆ. ಅವ್ರಿಗೆ ನಮಗೆ ಭಾಷೆ ಗೊತ್ತಿಲ್ಲ, ನಮಗೆ ಗೊತ್ತಿರೋದೇ ನಮಗೆ ಕನ್ನಡ ಕನ್ನಡ, ಒಂಚೂರು ಇಂಗ್ಲೀಷು ಒಂಚೂರು ಹಿಂದಿ ಕಲಿ ಬರುತ್ತೆ, ಪೂರ್ತಿನೂ ಅಲ್ಲ. <laughs> ಓಕೆ, ಇನ್ನೂ ಚೆನ್ನಾಗಿ ಕಲಿತು ಒಂದು ಹತ್ರಕ್ಕೆ ಬೆಳೀರಪ್ಪ ಇನ್ನು. ನೆಕ್ಸ್ಟು
ಹಾ ಮೇಡಮ್.
ಶ್ರೀಲಕ್ಷ್ಮಿ, ಏನ್ ಮಾಡ್ತಾ ಇದೀಯಾ?
ಮ್ಯಾಮ್, ನಾನು ಮಟೀರಿಯಲ್ಸ್ ತಗೊಂಡ್ ಬರಕ್ಕೆ ರೆಡಿ ಹೋಗ್ತಾ ಇದ್ದೆ.
ರೆಡಿ ಆಗ್ತಿದೆ, ನಿನ್ ಫೇಸೇ ಕಾಣ್ತಾ ಇಲ್ಲ.
ಎಷ್ಟು ದಿನ ಆಯ್ತು ನೋಡಿ, 15 ಡೇಸ್ ಆಯ್ತು.
Yes ma'am.
ನೋಡಿ, ನಮ್ಮ ಹುಡುಗಿ ಎಲ್ಲ ಚೆನ್ನಾಗಿ ಕಲಿತು ಅವಳು IT BT ಕಂಪ್ನಿಲಿ ಕೆಲಸ ಮಾಡೋರು ಇದರಲ್ಲಿ ಇದನ್ನ ತಗೊಂಡು ಮಾಡ್ತಾ ಇದಾರೆ ಅಂದ್ರೆ ಗ್ರೇಟ್ ಕಂದ. ನೋಡಿ, ಹೆಣ್ಮಕ್ಳು ಮದ್ವೆಗಿನ್ನ ಮುಂಚೆ ಈ ಥರ ಮಾಡಿ ನೀವು ಸಕ್ಸಸ್ ಆಗಿ ಮುಂದೆ ಕೆಲ್ಸಕ್ಕೆ ಕಳಿಸ್ತಾರೋ ಇಲ್ವೋ ಗೊತ್ತಿಲ್ಲ. ಆವಾಗ ನೀವು ಫಸ್ಟ್ ಇಲ್ಲಿ ಮನೆಯಲ್ಲೇ ಕುತ್ಕೊಂಡು ಏನಾದರೂ ಒಂದು ಸಾಧನೆ ಮಾಡಬೇಕು, ನಿಮ್ಮ ಖರ್ಚಿಗೆ ನೀವು ಮಾಡ್ಕೋಬೇಕು. ನಿಮ್ಮ ಅಮ್ಮಂಗೆ thanks ಹೇಳೋದು ಯಾಕೆ ಇದು ಕ್ಲಾಸಿಗೆ ಸೇರ್ಸಿದ್ಕೆ?
ಹಾ ಮ್ಯಾಮ್, ನಿಜವಾಗ್ಲೂ ತುಂಬಾ ಹೆಲ್ಪ್ ಆಯ್ತು. ಇವಾಗ ನನ್ನ ಫ್ರೆಂಡ್ ಆಲ್ರೆಡಿ ಅಲ್ಲಿ ಒಂದು ಬೊಟಿಕ್ ಇದೆ.
ಓಕೆ.
ಸೊ ಅವಳು ಸ್ವಲ್ಪ ದಿನದಿಂದ ಎಲ್ಲ ಬೇರೆ ಕಡೆ ಎಲ್ಲ ಆರ್ಡರ್ ತಗೊಂಡ್ಬಿಟ್ಟು, ಅಂದ್ರೆ ಬೇರೆ ಕಡೆ ಎಲ್ಲ ಮಾಡಿಸ್ತಿದ್ಲು. ಇವಾಗ ಅಂದಿದ್ದಾಳೆ, ಸರಿ ನಂದೇ ಒಂದೆರಡು ಬ್ಲೌಸ್ನ ರೆಡಿ ಮಾಡ್ಕೊಡು, ನಾನು ಸ್ಯಾಟಿಸ್ಫೈ ಆದ್ರೆ ನೀನೇ ಶುರು ಮಾಡ್ಕೊಳ್ಳುವಂತೆ ಇದನ್ನ ಅಂತ ಹೇಳಿ ಹೇಳಿದಾಳೆ.
Very good, very good. ಈಗ ಸದ್ಯದಲ್ಲಿ ನೀವು ಹಾಗೇ ಮಾಡಬೇಕು ಇವಾಗ, ಯಾಕಂದ್ರೆ ಸಡನ್ನಾಗಿ ನೀವುಗಳೆಲ್ಲ ಬೋಟಿಕ್ ಮಾಡ್ಕೊಳ್ಳಿ ಅಂದ್ರೆ ತಪ್ಪಾಗತ್ತೆ. ನಿಮ್ಮ ಕೈ ಸೆಟ್ ಆಗಬೇಕು, ಫಾಸ್ಟ್ ಬರ್ಬೇಕು. ಈಗ ನಾವು ಆರ್ಡರ್ ಕೊಡ್ತೀವಿ ಅಂದ್ರೆ, ಶಾಪಿಂದ ನಿಮ್ಗೆ ಆರ್ಡರ್ ಕೊಡ್ತಾ ಇದೀವಿ ಅಂತಂದ್ರೆ ನಿಮಗೆ ಫಾಸ್ಟ್ ಮೂವ್ಮೆಂಟ್ ಬರಬೇಕು ಕೈಯಲ್ಲಿ. ಇವಾಗ ಕಲಿತಾ ಇದ್ದೀರಲ್ವ, ಇನ್ನೂ ಒಂದು 6 ತಿಂಗಳು ಚೆನ್ನಾಗಿ ಕಲಿತ ಮೇಲೆ ಓಪನ್ ಮಾಡ್ಕೊಂಡ್ರೆ ಫಾಸ್ಟ್ ಆಗುತ್ತೆ. ಇನ್ನೂ ಒಂದು ನಾಲ್ಕೈದು ಜನ ಕೆಲ್ಸಕ್ಕೆ ಇಟ್ಕೊಂಡು ನಿಮ್ಮದೇ ಆದ ಓನ್ ಬೋಟಿಕ್ನ ಓಪನ್ ಮಾಡ್ಕೋಬೋದು. ವೆರಿ ಗುಡ್ ಕಂದ. ನೋಡಿ, ನಮ್ಮ ಮಂಜುಗೆ ಲೈವಲ್ಲಿ ಬಂದಾಗಲೇ ಅವ್ರ ಬಗ್ಗೆ ಮಾತಾಡೋಣ. ಅವ್ರು ಆಲ್ರೆಡಿ ಕ್ಲಾಸಿಗೆ ಬರ್ತಾ ಇದ್ದಾರೆ, ಅಲ್ಲೇ ಕಾರಲ್ಲೇ ಕುತ್ಕೊಂಡು ಲೈವ್ ತಗೊಂಡಿದ್ದಾರೆ. ಅವ್ರು ಬಂದ ಮೇಲೆ ಲೈವಲ್ಲಿ ಮಾತಾಡ್ಸೋಣ. ನೆಕ್ಸ್ಟ್ ಸಹನಾ.
ಸಹನಾ ಹೊಸ ರೀಸೆಂಟ್.
ರೀಸೆಂಟಾಗಿ ಜಾಯಿನ್ ಆಗಿರೋದಾ ಅಡ್ವಾನ್ಸ್ ಕ್ಲಾಸ್ಗೆ? ಓಕೆ, ಹೆಂಗೆ ಹೇಳ್ಕೊಡ್ತಾ ಇದ್ದಾರೆ ಮೇಡಮ್ ಅವ್ರು ನಿಮಗೆ ಸಹನಾ?
ತುಂಬಾ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ ಮ್ಯಾಮ್.
ಕ್ಯಾಮ್ರಾ ಆನ್ ಮಾಡ್ಕೊಳ್ಳೋ, ನಾನು ನಿನ್ನ ನೋಡೇ ಇಲ್ಲ ಅನ್ಕೊಂತೀನಿ ಮೋಸ್ಟ್ಲಿ. ಹ್ಮ್ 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 ಯಾವ ಊರು?
ಹಿರಿಯೂರು ಮ್ಯಾಮ್, ಮೈಸೂರು ಹತ್ರ.
ಹಿರಿಯೂರು. ಮೈಸೂರು ಹತ್ರನಾ ಇಲ್ಲಿ ಉಳಿಯಾರ ಹತ್ರನಾ?
ಮೈಸೂರು ಹತ್ರ.
ಮೈಸೂರು ಹತ್ರ. ಓಕೆ ಓಕೆ. ಹೆಂಗ್ ಕಲಿತಾ ಇದೆಯಾ ಕಂದ? ಹಳ್ಳಿನಾ?
ಹಳ್ಳಿ ಮ್ಯಾಮ್.
ಹಳ್ಳಿ, ಆಲ್ಮೋಸ್ಟ್ ಎಲ್ಲ ಹಳ್ಳಿಯವರೇ. ಓಕೆ, ಹೆಂಗ್ ಕಲಿತಾ ಇದೆಯಪ್ಪ?
ತುಂಬಾ ಚೆನ್ನಾಗಿ ಕಲಿಸ್ತಾರೆ ಮ್ಯಾಮ್. ಯಾವಾಗ್ಲೇ ಮಾಡ್ಲಿ ಫೋನ್, ಯಾವ ಟೈಮ್ನಾಗ ಮಾಡ್ಲಿ, ಅವ್ರಿಗೆ ಒಂಚೂರು ಬೇಜಾರು ಮಾಡ್ಬಿಡ್ತಾರಲ್ಲ ಮ್ಯಾಮ್. ತುಂಬಾ ಖುಷಿಯಿಂದ ಹೇಳ್ಕೊಡ್ತಾರೆ, ಅದೇ ಖುಷಿ ನಮ್ಗೆ.
ಅದೇ ಖುಷಿ.
ಮುಂದೆನೂ ಸೇರ್ಕೊಳ್ಳೋಣ, ಮುಂದೆನೂ ಕ್ಲಾಸ್ ಸೇರ್ಕೊತೀನಿ ಅಂತ ಇದ್ದೀನಿ.
ಹೌದು, ಒನ್ ಬೈ ಒನ್ ಕಲ್ತ್ಕೊಂಡು ಕಲ್ತ್ಕೊಂಡು ಫುಲ್ ಫಿನಿಶ್ ಮಾಡ್ಕೊಂಡು ನಿಮ್ಮದೇ ಆದ ಎಲ್ಲರೂ ಬೋಟಿಕ್ ಓಪನ್ ಮಾಡ್ಕೋಬೇಕು, ಓಕೆನಾ?
ಮ್ಯಾಮ್, ಮುಂದೆನೂ ಅವರೇ ಇರ್ತಾರೆ ಮ್ಯಾಮ್. ನನ್ ಫ್ರೆಂಡ್ ಅಂತ ಹೇಳ್ತಾರಲ್ವಾ, ಕ್ಲಾಸಲ್ಲಿ.
ಅವ್ರು ನಮ್ಮನ್ ಬಿಟ್ಟು ಎಲ್ಲ ಹೋಗ್ತಾರೆ? ಲೈಫ್ ಲಾಂಗ್ ನಮ್ಮ ಜೊತೆನೇ ಇರ್ತಾರೆ. ನಮ್ಮ ಸಂಸ್ಥೆ ಇರೋರ್ಗು ನಮ್ಮ ಜೊತೆ ಇರ್ತಾರೆ. ನಮ್ಮ ಸಿಸ್ಟರ್ ತರ ಅವರು.
ನನ್ ಗಂಡ ಹೇಳ್ತಾರೆ ಮ್ಯಾಮ್, ಯಾವಾಗ್ಲೂ ಫೋನ್ ಮಾಡ್ತಿರ್ತೀಯಲ್ಲ, ಅವ್ರೇನ್ ಭಯಲ್ವಾ ನಿನ್ಗೆ, ಯಾವಾಗ್ಲೂ ಅಂದ್ರೆ ಅವಾಗ ಫೋನ್ ಮಾಡ್ತಿರ್ತೀಯ. ಇಲ್ಲ, ನೀನೇ ಫ್ರೀಯಾಗಿ ಮಾಡ್ಕೊಂಡು ನೋಡಿ ಅವ್ರು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂದ್ರೆ, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅನ್ಕೊಂಡೆ, ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ ನೋಡಿ ನಿಮ್ಗೆ ಅಂತ ಹೇಳ್ತಾರೆ.
ಮಾಡಬಾರ್ದು ಜಾಸ್ತಿ ಫೋನು, ಜಾಸ್ತಿ ಫೋನ್ ಮಾಡಬಾರ್ದು. ಅವ್ರು ಇದುವರೆಗೂ ಕಂಪ್ಲೇಂಟ್ ಮಾಡಿಲ್ಲ ನೋಡಿ ನನಗೆ. ಕಂಪ್ಲೇಂಟ್.
ತುಂಬಾ ಖುಷಿಯಿಂದ ಹೇಳ್ಕೊಡ್ತಾರೆ, ಅದೇ ಖುಷಿ ಮ್ಯಾಮ್ ನಮ್ಗೆ. ಕ್ಲಾಸ್ ಎಷ್ಟೊತ್ತು ಸ್ಟಾರ್ಟ್.
ಯಾವಾಗಲೂ ಕೇಳ್ತಾನೆ ಇರ್ತಾರೆ, ಯಾವಾಗ ಸ್ಟಾರ್ಟ್ ಮಾಡ್ತಾರೆ ಕಲ್ತ್ಕೊ ಅಂತ.
ಓಕೆ, ಇನ್ನೂ ಚೆನ್ನಾಗಿ ಕಲ್ತ್ಕೊಳ್ಳಿ. ಇಷ್ಟೇ ತಾಳ್ಮೆಯಿಂದ, ಅವ್ರಿಗೆ ಇರೋ ಅಷ್ಟು ತಾಳ್ಮೆಯಿಂದಲೇ ಪಾಪ ಅವ್ರು ಹೇಳ್ಕೊಡ್ತಾ ಇದಾರೆ. ಚೆನ್ನಾಗಿ ಕಲಿತಾ ಇದ್ದೀರಾ ಕೂಡ. ಅಂಥವ್ರನ್ನೇ ನಾವು ಸೇರಿಸ್ಕೊಳ್ಳೋದು. ಅವರೆಲ್ಲ ಹೇಳ್ತಾ ಇದ್ದಾರೆ, ಅವರೆಲ್ಲ ನಮ್ಮ ಹಳೆ ಸ್ಟೂಡೆಂಟ್ಗಳು. ಅದಕ್ಕೆ ಆ ರೀತಿ ಅವ್ರ ಜೊತೆ ಮಾತಾಡ್ತಾ ಇದೀವಿ ನಾವು.
ಗೊತ್ತಾಯ್ತು ಮ್ಯಾಮ್. ನಾನು ಕೇಳಿದ್ಮೇಲೆ ಬೇಜಾರಾಗ್ತಾ ಇರ್ತೀನಿ. ಯಾವಾಗಾದ್ರೂ ಕೇಳ್ತಾರೆ ನನ್ನ ಬಗ್ಗೆ ಹೇಳ್ಬೇಕಾದ್ರೆ ಅಂತ.
ಹೌದಾ?
ನಾನಿವಾಗ 6 ತಿಂಗಳು, ಇನ್ನು ಪಾಪು ಐತೆ, 6 ತಿಂಗಳು ಪಾಪು.
ಹಾಂ.
ಮನೇಲೆ ಕುತ್ಕೊಂಡು ಕಲ್ತ್ಕೊಳ್ಳೋಣ ಅಂತ ಕೇಳಿದೆ. ಅದಕ್ಕೆ ನಮ್ಮ ಹಸ್ಬೆಂಡು ಸೇರ್ಕೋ ಕಲ್ತ್ಕೋ ಅಂತ ಹೇಳಿದ್ರು.
ಹೌದು, ಈ ಚಿಕ್ಕ ಮಕ್ಳಿರೋರು ಇವಾಗ ಬಾಣಂತಿ ಇರ್ತಾರೆ, ಮಕ್ಕಳು ಚಿಕ್ಕವಿರ್ತವೆ, ನಾವು ಮಿಷನ್ ತುಳಿಬಾರ್ದು ಆ ಟೈಮಲ್ಲಿ. ಆ ಟೈಮಲ್ಲಿ ಆರಿ ವರ್ಕು ಕುಚ್ ಕ್ಲಾಸಿಗೆ ಸೇರ್ಕೊಂಡು ಕಲ್ತ್ಕೊಳ್ಳಿ, ಏನು ಪ್ರಾಬ್ಲಮ್ ಆಗಲ್ಲ. ಮತ್ತು ಪ್ರೆಗ್ನೆಂಟ್ ಇರೋರ್ಗು ಇದಕ್ಕೆ 5 ತಿಂಗಳು
ಇಲ್ಲ, ಇದಕ್ಕೆ ಮಿಷಿನ್
ಮಿಷನ್ ತುಳಿಬಾರ್ದು. ಹೌದು, ಪ್ರೆಗ್ನೆಂಟ್ ಇರೋರು ಕೆಲವ್ರು ಕೇಳಕ್ ಬರ್ತಾರೆ, ಮೇಡಮ್ ನಾನು ಕ್ಲಾಸಿಗೆ ಸೇರ್ಕೋಬೇಕು, ಮನೆಯಲ್ಲೇ ಇದ್ದೀನಿ, ಟೈಮ್ ಎಷ್ಟಾಗುತ್ತೆ ಅಂತ. ಅದಕ್ಕೆ ನಾನು ಇದಕ್ಕೆ ಸೇರಿಸ್ಕೊಳ್ಳಲ್ಲ. ಏನಕ್ಕೆ ಮಿಷನ್ ಟೈಲರಿಂಗಿಗೆ ಸೇರಿಸ್ಕೊಳ್ಳಲ್ಲ. ಕಾರಣ ಏನಕ್ಕೆ ಅಂದರೆ ಅವಾಗ ಹೀಟ್ ಆಗುತ್ತೆ, ಅವಾಗ ಇದು ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ಸೇರಿಸ್ಕೊಳ್ಳಲ್ಲ. ಆರಿ ವರ್ಕು ಕುಚ್ ಕ್ಲಾಸಿಗೆ ಸೇರಿಕೊಂಡು ಟೈಮ್ ವೇಸ್ಟ್ ಮಾಡದೆ ಕಲೀರಿ. ಜಾಸ್ತಿ ಹೊತ್ತು ಕುತ್ಕೋಬಾರ್ದು ನೀವು. ಸ್ವಲ್ಪ ಒಂದು ಹಾಫ್ ಒನ್ ಅವರ್, ಒಂದು ಹಾಫ್ ಅನ್ ಅವರ್ ಕುತ್ಕೊಂಡು ನೀವು ಕೆಲಸ ಮಾಡಿಕೊಂಡು ರೆಸ್ಟು ಮಾಡಬೇಕು ಕಂದ, ರೆಸ್ಟು ಮಾಡಬೇಕಪ್ಪ.
ಹಾಂ ಮ್ಯಾಮ್, ಅದೇ ಹೇಳ್ತೀನಿ, ಏನು ಪರವಾಗಿಲ್ಲ, ಅಭ್ಯಾಸ ಇಲ್ಲ, ನಿಧಾನಕ್ಕೆ ಟೈಮು ಪರವಾಗಿಲ್ಲ ಅಂತ ಹೇಳ್ತಾರೆ ಮ್ಯಾಮ್.
ಎನಿ ಟೈಮ್ ಇದೊಂಥರ.
ಅದೇ ಒಂದು ಖುಷಿ ನನಗೆ.
ಹ್ಮ್ ಹ್ಮ್ ಹ್ಮ್
ಅಯ್ಯೋ, ಎಷ್ಟು ನೀಟಾಗಿ ಹೇಳ್ತಾರಲ್ಲ ಅಂತ.
ಹೌದು, ರೆಸ್ಟು ಮಾಡಬೇಕು ಈ ಟೈಮಲ್ಲಿ ಜಾಸ್ತಿ.
ಎಲ್ಲ ಹೇಳ್ಕೊಡ್ತಾರೆ.
ಹೌದು, ಈ ಟೈಮಲ್ಲಿ ಜಾಸ್ತಿ ಮಲ್ಕೋಬೇಕು ಕಂದ. ಮಲ್ಕೊಂಡು ಒನ್ ಅವರಲ್ಲಿ ಕುತ್ಕೊಂಡು ಕುತ್ಕೊಂಡು ಮಾಡಬೇಕು, ಓಕೆನಾ?
ಸರಿ, thanks ma'am.
Thank you.
Welcome.
ತುಂಬಾ ಚೆನ್ನಾಗಿದ್ದೀರಾ ಮ್ಯಾಮ್ ಇಬ್ರು, ನೋಡಕ್ಕೆ ನೋಡ್ಬೇಕು ಅಂತ ತುಂಬಾ ಚೆನ್ನಾಗಿದ್ದೀರಾ.
Thank you so much. Next ಯಾರನ್ನು ಮಾತಾಡ್ಸಿಲ್ಲ?
ಸರಿ ಸರಿ.
ಸರಿತಾ. ಸರಿತದ್ ಮುಗ್ದಿಲ್ಲ, ಇನ್ನೂ ಇದ್ದೀರಾ ಸರಿತಾ? ಮುಗಿಸ್ಕೊಂಡ್ರಾ?
ಅಡ್ವಾನ್ಸ್ ಕೊಡಿ.
ಮೈಕ್ ಆಫ್ ಆಗಿದೆ. ಹುಷಾರಿಲ್ಲ ಅಂತಿದ್ರಲ್ಲ, ಕಂಟಿನ್ಯೂ ಮಾಡಿದ್ರಾ?
ಹಾ, ಕಂಟಿನ್ಯೂ ಮಾಡ್ತಾ ಇದ್ದೀನಿ ಮ್ಯಾಮ್, ಅಡ್ವಾನ್ಸ್ ಅಲ್ಲಿ ಇದ್ದೀನಿ.
ಹೌದಾ?
ಇನ್ನ ಜರ್ದೋಸಿ ಒಂದು ಕಲಿಬೇಕು.
ಅದೇ. ಓಕೆ, ನನಗೆ ಹುಷಾರಿಲ್ಲ ಅಂತೇಳಿ ಅವತ್ತು ರಜಾ ಕೇಳಿದ್ರಲ್ಲ, ಅದಕ್ಕೆ.
ಇನ್ನ ಸ್ವಲ್ಪ ಇದೆ.
ಹುಷಾರಾದ್ರಾ?
ಹಾ, ಹುಷಾರಾದೆ ಮ್ಯಾಮ್. ಬೇಬಿ ಕುಚ್ಚೆಲ್ಲ ಹಾಕೊಟ್ಟೆ ಒಂದು ಮೂರ್ ಜನ ಕಸ್ಟಮರ್ಸ್ಗೆ.
ಏ, ವೆರಿ ಗುಡ್.
1500 ಸಂಪಾದನೆ ಮಾಡಿದೆ ಫಸ್ಟ್.
ಓ, ಚಪ್ಪಾಳೆ ಹೊಡಿರೋ ಅಲ್ಲೇ. ನೋಡಿ, ಏ ಮನೆಯಲ್ಲೇ ಕುತ್ಕೊಂಡು 1,500 ಸಂಪಾದನೆ ಮಾಡಿದ್ದಾರೆ ಅವರು. ಕುಚ್ ಕ್ಲಾಸಲ್ಲಿ ಸೇರ್ಕೊಂಡಿದ್ರು ಅವ್ರು. ಎರಡು ಕ್ಲಾಸ್ ಅಟ್ ಎ ಟೈಮ್ ತಗೊಂಡಿದ್ದು, ಕುಚ್ಚು ಮತ್ತೆ ಆರಿ ವರ್ಕ್. ಟೈಮ್ಗಳು ವೇಸ್ಟ್ ಮಾಡಬಾರ್ದು ಅಂತ. ನೋಡಿ, 1,500 ಈಗ ಮೊನ್ನೆ ಎರಡು ಒಂದೇ ಈ ಬ್ಯಾಚ್ ಮುಗಿಸಿರೋದು 2 ತಿಂಗಳಲ್ಲಿ ಸಂಪಾದನೆ ಮಾಡಿದ್ದಾರೆ.
ಅವರು ಹೋಗ್ತಾರೆ ಮ್ಯಾಮ್ ಅಂಗಡಿ ಹತ್ರ, ಅಲ್ಲಿ ಇಸ್ಕೊಂಡ್ ಬರ್ತಾರೆ. ಅವ್ರು ಕೊಟ್ಟಿದ್ದಾರೆ ನನ್ಗೆ ಮಾಡ್ಕೊಡು ಅಂತ.
Very good.
1,500 ಸಂಪಾದನೆ ಮಾಡಿದೆ. ಹೋದ್ ವಾರ ಎಲ್ಲ ಸ್ವಲ್ಪ.
ಆರಿ ವರ್ಕ್ ಕಂಪ್ಲೀಟ್ ಮಾಡಿಲ್ಲ ಅದಕ್ಕೆ.
ಓಕೆ, ಪರವಾಗಿಲ್ಲ. ಹಂಗೆ ಅಂತ ಇದನ್ನ ಲಾಸ್ಟ್ ಇದು ಮಾಡ್ಕೋಬೇಡಿ, ಅದನ್ನು ಮಾಡಬೇಕು ಇದನ್ನು ಮಾಡಬೇಕು. ಓಕೆ, ಟೈಮ್
ಸ್ವಲ್ಪ ಡಿಸೈನ್ಸ್ ಪೆಂಡಿಂಗ್ ಇದೆ ಮ್ಯಾಮ್, ಮಾಡ್ತೀನಿ.
ಓಕೆ ಕಂದ. ಇದು ನೆಕ್ಸ್ಟ್ ಕುಚ್ ಕ್ಲಾಸಿಗೆ ಬಂದು ನಿಮಗೆ ರೇಟ್ಗಳು ಅದನ್ನ ಹೇಗೆ ಮಾಡಬೇಕು ಅಂತ ನಾಳೆ ಕ್ಲಾಸಲ್ಲಿ ತಗೊಂತೀನಿ ನಿಮಗೆ.
ಹಾ ಸರಿ ಮ್ಯಾಮ್, ಆಯ್ತು.
ಓಕೆ ಕಂದ. ಅಂಬ ಇದು ಬೇಗ ಹೊರಟೋದ್ರ ಬೇಗಮ್ಮ?
ಇಲ್ಲ ಮ್ಯಾಮ್, ಇದೀನಿ.
ನಮ್ಮ ಬೇಗಂ ಬಗ್ಗೆ ಏನು ಹೇಳಿ, ಎಲ್ಲ ಕ್ಲಾಸಲ್ಲಿ ಎಲ್ಲಿ ನೋಡ್ರಿ ಆನ್ ಮಾಡ್ರಿ ಇಲ್ಲಿಂದ ಓಡೋಗ್ತಾರೆ, ನಮ್ಮ ಕ್ಲಾಸ್ ಅಟೆಂಡ್ ಮಾಡ್ತಾರೆ, ಅಲ್ಲಿಂದ ಇಲ್ಲಿ ಓಡಾಡ್ಕೊಂಡು ಎಲ್ಲ ಕ್ಲಾಸು ಕಲ್ತ್ಕೊಂಡು ಕಸ್ಟಮರ್ ಬ್ಲೌಸ್ನ ಹೊಲಿತಾ ಇದಾರೆ. ಎಷ್ಟು ಆರ್ಡರ್ ಬರ್ತಿದೆ ಮೇಡಮ್, ಆರ್ಡ್ರನ್ನು ಮಾಡಿಕೊಂಡು ಕ್ಲಾಸ್ನ ಅಟೆಂಡ್ ಮಾಡ್ತಾ ಇದಾರೆ. ಖುಷಿ ಆಗುತ್ತೆ ನಮ್ಮ ಅಮ್ರಮ್ಮಗೆ. ಮೇಡಮ್ ಏನೋ ಚೆನ್ನಾಗಿ ಹೇಳ್ತಿಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾ ಇದಾರೆ, ಚೇಂಜ್ ಮಾಡಿ ಮೇಡಮ್ನ ಅಂತ.
ಇಲ್ಲ ಮ್ಯಾಮ್.
ಇಲ್ಲ,
ಇಲ್ಲ ಮ್ಯಾಮ್.
ಎಲ್ಲ ಹೇಳ್ತಾರೆ ಅವರು, ಫಾಸ್ಟ್ ಫಾಸ್ಟಾಗಿ ಹೇಳ್ಕೊಡ್ತಾರೆ ಮೇಡಮ್, ಮೇಡಮ್ ಚೇಂಜ್ ಮಾಡಿ ಅಂತ ಹೇಳ್ತಾರೆ.
ಯಾರು ಹೇಳಿದ್ರು ಮ್ಯಾಮ್?
ಯಾರೋ ಹೇಳಿದ್ರಪ್ಪ, ಫೋನ್ ಮಾಡಿದ್ರು, ಇಲ್ಲಿ ಲೈವಲ್ಲಿ ಹೇಳಿದ್ರೆ ಬೈಕೊಂತಾರೆ ಅಂತ.
ನಾವ್ ಹೇಳಿಲ್ಲ ಮ್ಯಾಮ್.
ಸುಮ್ಮನೆ ರೇಗಿಸ್ತೆ ನಿನ್ನ. ಖುಷಿ ಇದೆಯಾ?
ಖುಷಿ ಇದೆ ಮ್ಯಾಮ್.
ಓಕೆ, ಬಂದಿದ್ರೆ ಚೆನ್ನಾಗಿರೋದು.
ಬರ್ತೀನಿ ಮ್ಯಾಮ್, ನೆಕ್ಸ್ಟ್ ಟೈಮ್ ಪ್ರಯತ್ನ ಪಡ್ತೀನಿ ಬರೋದಕ್ಕೆ.
ಓಕೆ ಕಂದ, ನೆಕ್ಸ್ಟ್ ಟೈಮ್ ಮಿಸ್ ಮಾಡಂಗಿಲ್ಲ. ನೆಕ್ಸ್ಟ್ ಆರಿ ವರ್ಕ್ದು ಮತ್ತೆ ಇನ್ನು ನೆಕ್ಸ್ಟ್ ಎಲ್ಲ ಕ್ಲಾಸ್ದು ಸರ್ಟಿಫಿಕೇಟ್ ಬರುತ್ತೆ, ಇಲ್ಲೇ ಇಟ್ಕೊಂತೀನಿ, ಕಳ್ಸಲ್ಲ.
Yes ma'am.
Okay,
ಇವತ್ತು ಬಂದೈತೆ ಮ್ಯಾಮ್ ನಂದು ಸರ್ಟಿಫಿಕೇಟ್ ಕೊರಿಯರ್.
ಕೊರಿಯರ್ ಬಂತ ಸರ್ಟಿಫಿಕೇಟ್ ನಿಮಗೆಲ್ಲ ನೋಡಿದ್ರಾ?
ಹಾ ನೋಡಿದೆ ಮ್ಯಾಮ್ ಇವಾಗ.
ಖುಷಿ ಆಯ್ತಾ? ನೋಡಿ, ಇವರೆಲ್ಲ ಕಲ್ತು ಕ್ಲಾಸ್ ಮುಗಿಸ್ಕೊಂಡು.
ಬರ್ಬೇಕು ಅಂತ ಇದ್ದೆ ನಾನು, ಬರೋಕ್ಕಾಗಿಲ್ಲ.
ಓಕೆ, ನೆಕ್ಸ್ಟ್ ಟೈಮ್ ಬನ್ನಿ. ಇವಾಗೆಲ್ಲ ಇದಕ್ಕೆ ಸೇರ್ಕೊಂತೀರಲ್ಲ, ಕಲ್ತ್ಕೊಂಡು ನೆಕ್ಸ್ಟ್ ಟೈಮ್ ಬನ್ನಿ. ಹಾಂ ನೋಡಿ, ಒಂದು ಫೋಟೋ ಕ್ಲಿಕ್ ಮಾಡೋ, ಚೂರು ದೂರ ನಿಂತ್ಕೋ. ಇವತ್ತೇ ನೆಟ್ವರ್ಕ್ ಇಶ್ಯೂ ಇದೆ ನಮ್ಮದು.
ಸರಿ ಮ್ಯಾಮ್, ಮಾಡಿ.
ಕಟ್ ಮಾಡಿ ಫೋಟೋ ಕ್ಲಿಕ್ ಮಾಡು.
ಪಕ್ಕದಲ್ಲೇ ಮಾಡಿ.
Okay, done, super. <laughs> ಅದನ್ನ ಸರಿ ಸರಿ
ಮ್ಯಾಮ್, ನಂದಿನ್ನ ಬಂದಿಲ್ಲ ಮ್ಯಾಮ್.
ಬರತ್ತೆ, ನೀವು ಬರಲಿ ಅಂತ ಕಳಿಸಿಲ್ಲ.
ಆಯ್ತು ಮ್ಯಾಮ್.
ಇಲ್ಲ,
ನಾನ್ ಬರ್ಬೇಕಂತಾನೆ ಇದ್ದೆ ಮ್ಯಾಮ್, ಅವತ್ತು ಪೂಜೆ ಇತ್ತು, ಬರಕ್ಕಾಗಿಲ್ಲ.
ಪರವಾಗಿಲ್ಲ ಬಿಡಿ. ನೆಕ್ಸ್ಟ್ ಇಲ್ಲ, ಎಲ್ರಿಗೂ ಕಳಿಸಿದೀವಿ. ನಾಳೆ ನಾಡಿದ್ರಲ್ಲಿ ಬರ್ಬೋದು ಮೋಸ್ಟ್ಲಿ. ನಾಳೆ ಇನ್ನೇನು ಭಾನುವಾರ ಬರಲಿಲ್ಲ ಅಂದರೆ ಸೋಮವಾರ ಅಂತೂ ಮಿಸ್ ಇಲ್ಲ.
ಮ್ಯಾಮ್, ನನ್ಗೂ ಕಳ್ಸಿದಾರ ಬೇಗ.
ಬೇಗಮ್ದು ಇವಾಗ ಗ್ರೀನ್ ಕಲರ್ ಸ್ಯಾರಿ ಹಾಕೋ, ನಮ್ದು ಫೋಟೋ ಇದೆ ಅಲ್ಲ, ನಿನಗೊಂದು ಮೆಡಲ್ ಇದೆ. ಮೊನ್ನೆ ಇದಕ್ಕೆ ಫ್ಯಾಷನ್ ಇದರಲ್ಲಿ ಡಿಸೈನ್ ಬ್ಲೌಸ್ ಎಲ್ಲ ಅದನ್ನ ಫೋಟೋ ಇಟ್ಕೊಂಡು ನಿನ್ ಕಳಿಸ್ಕೊಡ್ತೀನಿ. ಈ ಗ್ರೀನ್ ಕಲರ್ ಸೀರೆ ಯಾವುದು ಅಂತ ಹುಡುಕ್ತಾ ಇದೀಯಾ? ಎಲ್ಲರೂ ಹಾಕೊಂಬರ್ತಾರೆ ನಿಮ್ಮ ಬ್ಯಾಚಲ್ಲಿ. ಕ್ಲೋಸ್ ಮಾಡಿದ ತಕ್ಷಣ ಆ ವಿಡಿಯೋ ಮಾಡ್ತಾ ಇದ್ದೀನಿ. ಮೆಡಲ್ ಇದೆ, ಮೆಡಲ್ ಬೇಕು ಅಂದ್ರೆ ಪಟ್ಟಂತ ಕ್ಯಾಮ್ರಾ ಆಫ್ ಮಾಡ್ಬಿಟ್ಟು ಹೊಡೋಗು, ಹುಡ್ಕೊಂಡು ರೆಡಿ ಆಗಿ. ಅಯ್ಯೋ, ಇವತ್ತು ನಿಮ್ಮ ಜೊತೆ ಮಾತಾಡ್ತಿದ್ದೀನಿ, ಟೈಮ್ ಆಯ್ತು, ಅವ್ರ ಕ್ಲಾಸ್ಗೆ ಹೊರಡಬೇಕು. ಎಲ್ರನ್ನೂ ಮಾತಾಡಿಸ್ತಾ ಅಲ್ವಾ? ಯಾರಾದ್ರೂ ಬ್ಯಾಲೆನ್ಸ್ ಇದ್ದಾರಾ? ಅಮ್ರಮ್ಮ,
ಎರಡರಲ್ಲಿ ಹಾಕ್ಬಿಟ್ಟ.
ಅಮ್ರಮ್ಮ ಹೇಗಿದ್ದೀರಾ? ಹೇಗ್ ಕಲಿತಾ ಇದ್ದೀರಾ?
ಆರಿ ವರ್ಕು. ಆರಿ ವರ್ಕ್ ಹೇಗೆ ಕಲಿತಾ ಇದ್ದೀರಾ? ನೆಟ್ವರ್ಕ್, ಓಕೆ, ನೆಟ್ವರ್ಕ್ ಇಶ್ಯೂ ಇದೆ ಅನ್ಸುತ್ತೆ. ಓಕೆ, ವೆರಿ ಗುಡ್ ಕಂದ. ಇನ್ನೂ ನಿನ್ ಇವಾಗ ತಾನೇ ಅಡ್ವಾನ್ಸ್ ಸೇರ್ಕೊಂಡಿರೋದು, ಇನ್ನೂ ಚೆನ್ನಾಗಿ ಕಲಿಬೇಕು, ಓಕೆನಾ? ನಿನ್ನ ಎಷ್ಟೋ ಆಸೆಗಳಿದೆಲ್ಲ ಈಡೇರ್ಲಿ. ಸರಿ ಕಣ್ರೋ, ಇವಾಗ ನೀವು ಯಾರಾದ್ರೂ ಹೊಸ ಬ್ಯಾಚ್ ಶುರುವಾಗ್ತಾ ಇದೆ, ಏನೂ ಗೊತ್ತಿಲ್ಲ ಮ್ಯಾಮ್, ರಿಂಗ್ ಹಾಕೋದ್ರಿಂದ ಇದು ನಮಗೆ ಗೊತ್ತಿಲ್ಲ ಅಂದ್ರೂ ಬೇಸಿಕ್ ಕ್ಲಾಸಿಗೆ ಸೇರ್ಕೋಬೋದು. ಇಲ್ಲ ಮ್ಯಾಮ್, ನಮಗೆ ಬೇಸಿಕ್ ಎಲ್ಲ ಚೆನ್ನಾಗಿ ಗೊತ್ತಿದೆ ಅಂತ ಅನ್ನೋರು ಅಡ್ವಾನ್ಸ್ ಕ್ಲಾಸಿಗೆ ಸೇರ್ಕೋಬೋದು. ಅಡ್ವಾನ್ಸು ಗೊತ್ತು, ಬೇಸಿಕ್ಕು ಗೊತ್ತು, ನೆಕ್ಸ್ಟು 3D designs ಹೇಳ್ಕೊಡಿ, 5D design ಹೇಳ್ಕೊಡಿ ಅಂತಂದರೆ ಆ ಕ್ಲಾಸಿಗೆ ಕೂಡ ನೀವು ಸೇರಿಕೊಂಡು ಕಲ್ತ್ಕೋಬೋದು. ಅಡ್ರೆಸ್ ಎಲ್ಲೂ ಇಲ್ಲ, ತುಂಬ ದೂರದಲ್ಲಿಲ್ಲ, ಬೆಂಗಳೂರಲ್ಲೇ ಇರೋದು. ಜಿಂದಾಲ್ ಹತ್ರ ಮತ್ತು ಐಕ್ಯ ಎರಡು ಮಧ್ಯೆ ಚಿಕ್ಕಬಿದ್ರಕಲ್ ಅಂತೇಳಿ. ತುಂಬ ಜನ ಹೇಳ್ತಾರೆ, ಮೇಡಮ್ ಅಡ್ರೆಸ್ಸೇ ಇರಲ್ಲ ನೀವು ಅಂತ. ಅದು ಹೇಳ್ತಾ ಹೇಳ್ತಾ ಮರ್ತೋಗ್ಬಿಡುತ್ತೆ. ಹಾಗಾಗಿ ಅಡ್ರೆಸ್ ಸಪ್ರೇಟಾಗಿ ವಿಡಿಯೋ ಕಳಿಸಿರ್ತೀನಿ, ನೀವು ನೋಡಿಕೊಂಡು ಬರ್ಬೋದು. ಈ ನಂಬರ್ಗೆ ಫೋನ್ ಮಾಡಿ ನೀವು ಕ್ಲಾಸ್ಗೆ ಸೇರ್ಕೋಬೋದು. 6ನೇ ತಾರೀಕಿಂದ ಹೊಸ ಬ್ಯಾಚ್ ಶುರುವಾಗ್ತಾ ಇದೆ, ಅಡ್ಮಿಷನ್ ಶುರುವಾಗಿದೆ, ಅಡ್ಮಿಷನ್ನ ಮಾಡ್ಕೋಬೋದು ನೀವು. ಓಕೆನಾ? ನಾನು ಹೇಳಿದ್ದು ಅರ್ಥ ಆಯ್ತಲ್ವಾ?
ಫೀಸ್ ಎಷ್ಟು ಮ್ಯಾಮ್?
ಹೇಳ್ತೀನಿ ಕಂದ, ಇಲ್ಲೊಂದು ವಿಡಿಯೋ ಮುಗಿಸ್ಬಿಟ್ಟು ಹೇಳ್ತೀನಿ.
Okay ma'am.
Okay, done. ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಹೇಳಿ ನಾನು ಹೇಳಿದ್ದೆಲ್ಲ ಅರ್ಥ ಆಯ್ತಲ್ವಾ? ನೋಡಿ, ಹಳ್ಳಿಲಿ ಕುತ್ಕೊಂಡು ಇವರೆಲ್ಲ ಕಲಿತಾ ಇದ್ದಾರೆ. ನೀವು ಸಿಟಿ, ಕೆಲವರು ಸಿಟಿಗಳು ಇರ್ತೀರಾ, ಟೈಮ್ಗಳು ವೇಸ್ಟ್ ಮಾಡ್ಕೊಳ್ಳೋ ಬದಲು ತಾಯ್ದಿರು ಮಕ್ಕಳನ್ನ ಆದಷ್ಟು ನೀವು ಈ ಆರಿ ವರ್ಕು, ಕುಚ್ಚು ಟೈಲರಿಂಗ್ ಕಲಿಸ್ಬಿಟ್ಟು ನೀವು ಮದುವೆ ಮಾಡಿ ಕೊಡ್ತು ಅಂತಂದ್ರೆ ಅವ್ರು ಹೊರಗಡೆ ಕೆಲ್ಸಕ್ಕೆ ಕಳ್ಸಕ್ ಆಗ್ಲಿಲ್ಲ ಅಂದ್ರೂ ಕೂಡ ಅವರು ಅವ್ರ ಜೀವನನ ಅವ್ರು ನೋಡ್ಕೊಂತಾರೆ. ಅವ್ರು ಏನೇ ಓದಿರ್ಲಿ ಓದದೇ ಇರ್ಲಿ, ಏನೇ ಆಗಿದ್ರು ಕೂಡ ಅವ್ರ ಜೀವನ ಅವರು ಸೆಟ್ಲ್ ಆಗುತ್ತೆ. ಓಕೆನಾ? ನಾನು ಹೇಳಿದ್ದು ಅರ್ಥ ಆಯ್ತಲ್ವಾ? ಪಟಪಟ ಅಂತ ಅಡ್ಮಿಷನ್ ಆಗಿ ಕ್ಲಾಸ್ನ ಶುರು ಮಾಡ್ಕೊಳ್ಳಿ.
ಸುಸ್ತಾಗ್ತಿದೆ.
ಓಕೆ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.